ಏ ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು.
ವಿಶ್ವ ವಿಕಲಚೇತನ ದಿನಾಚರಣೆಗೆ, ವಿಶ್ವ ವಿಕಲಚೇತನ ದಿನಾಚರಣೆಗೆ, ವಿಶ್ವ ವಿಕಲಚೇತನ ದಿನಾಚರಣೆಗೆ ವಿಶ್ವ ವಿಕಲಚೇತನ ದಿನಾಚರಣೆಗೆ, ವಿಶ್ವ ವಿಕಲಚೇತನ ದಿನಾಚರಣೆಗೆ, ವಿಶ್ವ ವಿಕಲಚೇತನ ದಿನಾಚರಣೆ, ವಿಶ್ವ ವಿಕಲಚೇತನ ದಿನಾಚರಣೆಗೆ.
ಜಯವಾಗಲಿ. ತಗೋ, ನಿಂದು ಒಬ್ಬಂದು ಹಿಡಿತೀನಿ. ಏ
ವಿಶ್ವ ವಿಕಲಚೇತನ ದಿನಾಚರಣೆಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಿಶ್ವ ವಿಕಲಚೇತನ ದಿನಾಚರಣೆಗೆ. ಬೋಲೋ ಭಾರತ್ ಮಾತಾ ಕಿ. ವಿಶ್ವ ವಿಕಲಚೇತನ ದಿನಾಚರಣೆಗೆ, ವಿಶ್ವ ವಿಕಲಚೇತನ ದಿನಾಚರಣೆಗೆ.
ಜೈ.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಒಂದು ಸುದ್ದಿ ಲೋಕಾಪುರ ತಾಲೂಕಿನಿಂದ ಬರ್ತಾ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಸಾಧನೆಗೆ ದೃಢವಾದ ಮನಸ್ಸು, ಛಲ ಇರಬೇಕು. ಅಂಗವೈಕಲ್ಯ ಹೊಂದಿರುವ ತಮ್ಮನ್ನು ಅಸಹಾಯಕರೆಂದು ತಿಳಿದುಕೊಳ್ಳಬೇಡಿ ಎಂದು ಜ್ಞಾನೇಶ್ವರ ಮಠದ ಪೀಠಾಧಿಕಾರಿ ಬ್ರಹ್ಮಾನಂದ ಶ್ರೀಗಳು ಹೇಳಿದರು. ಪಟ್ಟಣದಲ್ಲಿ ನಡೆದ ವಿಕಲಚೇತನರ ದಿನಾಚರಣೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ವಿಕಲಚೇತನರಿಗೆ ವಿಶೇಷ ಶಿಕ್ಷಣ, ಉದ್ಯೋಗಾವಕಾಶಗಳಿವೆ. ಅದರಾಚೆಯೂ ಸ್ವತಂತ್ರ ಸ್ವಾವಲಂಬಿ ಬದುಕನ್ನು ಆಯ್ಕೆ ಮಾಡಿಕೊಳ್ಳುವವರಿಗೆ ಹೊಸ ತಾಂತ್ರಿಕ ಆವಿಷ್ಕಾರಗಳ ಅಗತ್ಯ ನೆರವು ನೀಡಿ ಮುನ್ನಡೆಸಲಿದೆ. ಅಂಗವೈಕಲ್ಯತೆ ಕುರಿತು ಅರಿವು ಮೂಡಿಸುವ ಸಲುವಾಗಿ ವಿಶ್ವ ವಿಕಲಚೇತನ ದಿನಾಚರಣೆ ಆಚರಿಸಲಾಗುತ್ತಿದೆ ಎಂದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಜ್ಯೋತಿ ಉಪ್ಪಾರ್ ಮಾತನಾಡಿ, ವಿಕಲಚೇತನರು ಕೂಡ ಮನುಷ್ಯರೇ, ಅವರಿಗೂ ಜಗತ್ತಿನ ಆಗುಹೋಗುಗಳಿಗೆ ಸ್ಪಂದಿಸುವ ಬೌದ್ಧಿಕ ಸಾಮರ್ಥ್ಯವಿದೆ. ಆದರೆ ಬಹುತೇಕ ಸಂದರ್ಭದಲ್ಲಿ ಅವರನ್ನು ಪ್ರತ್ಯೇಕವಾಗಿ ಪರಿಗಣಿಸುವ ಪರಿ ಪರಿಪಾಠವು ಕೆಲವೆಡೆ ಕಾಣಿಸ್ತಾ ಇದೆ. ವಿಕಲಚೇತನರಿಗೂ ಸ್ವಾಭಿಮಾನದಿಂದ ಬದುಕುವ ಹಕ್ಕಿದೆ. ಸಮಾಜದ ಮುಖ್ಯವಾಹಿನಿಗಳಲ್ಲಿ ಗುರುತಿಸಿಕೊಳ್ಳಬಲ್ಲರು. ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಮಾಹಿತಿ ತಂತ್ರಜ್ಞಾನ, ಮನೋರಂಜನೆ ಮುಂತಾದ ಕ್ಷೇತ್ರಗಳಲ್ಲಿ ಗುರುತಿಸಬಲ್ಲರು ಎಂದರು. ಎಂಆರ್ಡಬ್ಲ್ಯೂ ಎಂಬಿ ಮದನೂರ್ ಮಾತನಾಡಿ, ಉಪ ತಹಸೀಲ್ದಾರ್ ಬಿ ಎಸ್ ರಂಗಣ್ಣನವರ್, ಡಾಕ್ಟರ್ ವಿನಯ್ ಕುಲಕರ್ಣಿ, ಪ್ರಥಮ ದರ್ಜೆ ಕಾಲೇಜು ಪ್ರಾಚಾರ್ಯ ಡಾಕ್ಟರ್ ಮಲ್ಲಯ್ಯ ಲೋಕಣ್ಣ ಪರಣ್ಣನವರ್, ರಾಜು ತೇರಡ್ದಾಳ್, ಮೋಹನ್ ಉಳ್ಳಗುಡ್ದಿ, ಮುಕುಂದಪ್ಪ ಮಾಳೆದ್ದ, ಜ್ಯೋತಿಬಾ ಜಾಧವ್, ಮಹೇಶ್ ಗಾಣಿಗರ್, ಶ್ರೀಕಾಂತ್ ಮರ್ನಾಳ್ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.